ಓ ಮಗ, ಚೆನ್ನಾಗಿದ್ದೀವಾ?
ಕಣಯ್ಯ, ಚೆನ್ನಾಗಿದ್ದೀರಾ ನೀವು?
ಹ್ಞೂ, ಚೆನ್ನಾಗಿನಿ ಕಣವ. ಎಲ್ಲ ನಿನ್ ಗಂಡ ಎಲ್ಲೋದ?
ಅವ್ವ ಅಲ್ತಕ್ಕೇನ ಹೋಗವ್ರೆ.
ಹೊಸಿ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬಂದೆ ಕಣವ. ಫೋನ್ ಮಾಡಿದಿ, ಗೋವಿಂದಯ್ಯ ಬಂದದೆ ಅನ್ಬಿಟ್ಟು.
ಹ್ಞೂ, ಮಾಡ್ತೀನಿ ಅಯ್ಯ. ಅಲ್ಲ.
ಹೇಳು.
ರೀ, ಅದೇ ವಯ್ಯ ಗೋವಿಂದಯ್ಯ, ಗೋವಿಂದಯ್ಯ ಬಂದದೆ ಮನೆ ತಕ್ಕೆ.
ಹಾಂ, ಏನು ಸಮಾಚಾರ?
ಏನೋ ಗೊತ್ತಿಲ್ಲ, ಏನೋ ಮಾತಾಡ್ಬೇಕಂತೆ ನಿಮ್ಮ ಜೊತೆ ಬಂದದ್ದು. ಎಲ್ಲಿದ್ದೀರಿ?
ಹಾಂ, ಬಂದೆ, ಇನ್ನು 2 ನಿಮಿಷ ಇಲ್ಲೇ ಇವನಿ ಮನೆ ಹತ್ರ. ಹಾಂ, ಬರ್ತೀನಿ, ಟೀ ಮಾಡಿ ಕೊಡು.
ಹ್ಞೂ, ಆಯಿತು, ಮುಡಿ ಕೊಡ್ತೀನಿ ಬನ್ನಿ.
ಹಾಂ.
ಅಯ್ಯ, ಬರ್ತಾ ಇದಾರಂತೆ, ಇಲ್ಲ ಇದಾರಂತೆ, ಕುತ್ಕೊಳ್ಳಿ, ಟೀ ಮಾಡ್ತೀನಿ.
ಅವ್ವ, ಬೇಡ ಬೇಡ ಬೇಡ, ಟೀ ಕಾಫಿ ಏನು ಕುಡಿಯೋಕಿಲ್ಲ ಕಲ. ಅಯ್ಯೋ, ಟೀ ಕಾಫಿ ಕುಡಿತಿದ್ದೆ ಅಚ್ಚುಕಟ್ಟಾಗಿ. ಆಳ್ಗರಿ ಶುಗರ್ ಬಂದ್ಬಿಟ್ಟು ಯಾವುದೂ ಇಲ್ಲ ಕಣವ, ಈಗ ಜಾಸ್ತಿ ಆಗ್ಬಿಟ್ಟದೆ. ಟೀ ಕಾಫಿ ಕುಡಿನೇ ಬೇಡಿ ಅಂತ ಹೇಳ್ಬಿಟ್ಟವ್ರೆ. ಅದಕ್ಕೆ ತಗೆ ಬಿಟ್ಟಾಕ್ಬಿಟ್ಟಿನಿ ಕಣವ. ಅದೇ ಹಾಕ್ಬೇಕು ಜೀವಕ್ಕೆ ಹಾಕ್ದೋದ್ಮೇಲೆ.
ಓ ಸರಿ ಕಾ, ಸುಮ್ಮನಿರಯ್ಯ, ಆಗ್ದೋದ್ಮೇಲೆ ಅವೆಲ್ಲ ಇದು ಮಾಡ್ಕೊಳಕ್ ಹೋಗ್ಬೇಡ್ದು. ಹ್ಞೂ, ಇನ್ನೇನಯ್ಯ, ನಿಮ್ಮ ಮಗಳು ಚೆನ್ನಾಗಿದ್ದದ?
ಅಯ್ಯೋ, ಏನು ಚಂದವವ್ವ, ಏನು ಚಂದ ಬಡೇದ ಹಂಗೆ ಕಣವ, ಹಂಗೆ.
ಅಯ್ಯೋ, ಒಂದ್ಸತಿ ಹಿಂಗೆ ಅಯ್ಯ KR ನಗರದಲ್ಲಿ ನಮ್ಮ ಹೊಟ್ಟೆರು ನಾವೇ ಬರ್ತಾಯಿದ್ವು ಕೂಟ್ರಲ್ಲಿ ರೋಡಲ್ಲಿ ಹೊಡಿತಾ ಕುಂತಾನೆ ಕಣಯ್ಯ ಅವ್ನು ಬಾಲ್ ಮುಣ್ಣಕ. ತೂ ಒಸಿ ಬೇಜಾರಾಗ್ಲಿಲ್ಲ, ಇಳ್ದುಬಿಟ್ಟು ಆಗ ನಮ್ಮ ಮನೆಯವರು ಸಮಾಧಾನ ಮಾಡಿ ಕಳ್ಸಿದ್ರು. ಯಾಕೆ ಜಗಳ ಕತ್ಕೊಂಡಿದ್ರು ಕಣೆ, ಒಸಿ ಹೊಡಿತಿದ್ದಿಲ್ಲ.
ಹಂಗೆ ಕಣವ, ಹಂಗೆ ಮುಂಡೆ ಮಗ. ಅನುಮಾನ ಅನುಮಾನ ಅನುಮಾನ, ಏನು ಮಾಡಿಯೇ, ಬರೀ ಅನುಮಾನ. ನನ್ನ ಮಗಳು ಅಂತೇವಳಲ್ಲವ್ವ, ಆ ಬಡ್ಡೆ ಈಗ ಬರೀ ಅನುಮಾನ ಪಡೋದೇ ಕಣವ. ಯಾರು ಕುಟು ಮಾತಾಡಕ್ ಬಿಡಕ್ಕಿಲ್ಲ ಕಣ್ಮಗ, ಮನೆ ರಾಜ್ಕೋಗಕ್ ಬಿಡಕ್ಕಿಲ್ಲ. ಏನು ಮಾಡಿಯೇ, ಏನಾರೇ ಅಕ್ಕಪಕ್ಕದವ್ರು ಏನಾರು ಮಾತಾಡ್ಸಿದ್ರು ಹೆಂಗ್ಸ್ರುಗಳು ಕೊಟ್ಟು ಮಾತಾಡೋರು ಅನುಮಾನ ಪಡ್ತಾನೆ. ಅವಳೇನು ಚಾಡಿ ಕೊಡ್ತಿಲ್ಲ ನಿನಗೆ, ಹಂಗೆ ಹಿಂಗೆ ಅನ್ಕೊಂಡು ಅವ್ರು ಕೂಡ ಜಗಳಕ್ಕೆ ಹೋಯ್ತಾನೆ. ನನ್ನ ಮಗಳ ಪರಿಸ್ಥಿತಿ ಅವ್ವ, ಏನು ಮಾಡಿಯೇ, ಬಿಡ್ಸ್ಬಿಟ್ಟು ಕರ್ಕ ಬರೋದ ಇಸ್ಕೊಳ್ಳೋದ ಅಂದರೆ ಮನೇಲಿ ಮಗ ಸೊಸೆ ಏನು ಮಾಡಿಯವ್ವ, ಏನು ಮಾಡಿಯೇ ಹೇಳು. ಈಗ ಮಗ ಸೊಸೆ ಇರಬೇಕಾದ್ರೆ ನಾವು ಕರ್ಕ ಬಂದು ಮಗಳನ್ನ ಇರ್ಸ್ಕೊಳಕ್ಕಾಗದವ? ಇವ್ರ ಸಂಸಾರ ಹಾಳಾಯ್ತದೆ. ನಿಜ ತಾನೇ?
ಮಕ್ಳಿದಾವಯ್ಯ?
ಒಂದು ಹೆಣ್ಣು ಮಗ ಅದೇ ಕಣವ. ಅಯ್ಯೋ, ಅದು ಒಂದು ಚೀಕೆ ಹಂಗೆ ಬಡಿದ ಅಚ್ಕಟ್ಟಾಗಿ ತಂದಾಕುರೆ ಅಲ್ವಾ. ನಾನೇ ಹೋದಾಗ ಬಂದಾಗ 200,000 ಕೊಟ್ಬಿಟ್ಟು ಬರ್ತೀನಿ ಕಣವ. ಅದ್ರಲ್ಲೇ ಹೆಂಗೋ ಭಂಗ ಮಾಡ್ಕತ್ತದೆ. ಕೂಲಿ ಕಳ್ಸಕ್ಕಿಲ್ಲ ಕಣವ, ಕೂಲಿ ಕಳ್ಸಕ್ಕಿಲ್ಲ ಬಡ್ಡಿಯದ. ದೊಡ್ಡ ಹಂಗ ಇವ್ನಿ ಹಿಂಗೆ ಇವ್ನಿ ಅಂದ್ಬಿಟ್ಟು ಇರೋಳೊಬ್ಳು ಮಗಳು ತಗೊಂಡೋಗಿ ಸಿಕ್ಸ್ಬಿಟ್ಟು ಇವತ್ತು ಬಡ್ಡೆಗಳು ಭಾಳ ಕಷ್ಟ ಕಣವ ಇವತ್ತಿನ ಪ್ರಪಂಚ. ಗೊತ್ತಿಲ್ಲ ಗುರಿಲ್ಲ ಅನ್ಕೊಂಡು ಏನಾರೇ ಹೋಗಿ ಅಡ್ಬಿಡಂಗೆ ಹಿಂಗೆ ಬಿದ್ದರೆ ಹೆಣ್ಮಕ್ಳ ಜೀವನ ಭಾಳ ಕಷ್ಟ. ಮದುವೆ ಮಾಡ್ಬೇಕಾಗ್ಲಿ ಏನೇ ಆಗಲಿ ವಿಚಾರಿಸಿ, ಒಂತವಲ್ದರೆ ಹತ್ತಾರು ಕಡೆ ವಿಚಾರಿಸಿ ಮದುವೆ ಮಾಡ್ಕೋಬೇಕು. ಮಾಡಬೇಕು ನಮ್ಮ ಮಕ್ಕಳನ್ನ ಹೆಣ್ಮಕ್ಳು ಮಾಡಲಿ, ಗಂಡು ಮಕ್ಳಿಗೆ ಹೆಣ್ಣು ತರೋದಲ್ಲಿ ಇವತ್ತು ಅದು ಭಾಳ ಕಷ್ಟ ಅದೇ ಕಣವ ಇವತ್ತಿನ ಕಾಲದಲ್ಲಿ. ಏನು ಮಾಡಿಯವ, ನಿಜವಾಗ್ಲೂ ಅಯ್ಯೋ ನನ್ನ ಮಗಳು ಶಿಕ್ಷೆ ಬಂದನವ ನೋಡಕ್ ಹಾಕಿಲ್ಲ ಕಣ್ ಮಗ, ನಮಗೆ ಅಷ್ಟೊಂದು ಬೇಜಾರಾಯ್ತದೆ.
ಅಯ್ಯೋ ನಿಮ್ಮ ಹೆಣ್ಣು ಒಳ್ಳೇದಕ್ಕೆ ಸುಮ್ಕಿರ, ನನ್ಗೆ ಗೊತ್ತಿಲ್ಲ, ನಾನು ಮದುವೆ ಅಂತ ನೋಡ್ತೀನಿ ಪಾಪ, ಅಷ್ಟೊಂದು ಒಳ್ಳೇದು. ಹೊಸಿ ಎದುರಿಸ್ಕೊಂಡು ಬೆದರ್ಸ್ಕೊಂಡು ಇರ್ಸ್ಕೊಳ್ಳಿ, ಇವರು ನಿಮ್ಮ ಮಗ ಏನು ಕೇಳಕ್ಕಿಲ್ಲ.
ಓ ಇಲ್ಲ ಕಣವ, ಇಲ್ಲ, ಆ ಹೆಣ್ಣನ ಬಗ್ಗೆ ದಿಗ್ಲೇ ಇಲ್ಲ ಒಂಚೂರುವೇ. ಆ ಹೆಣ್ಣ ಬದುಕಿದ ಸತ್ತಿದೀಯಾ ಒಂದು ಫೋನ್ ಮಾಡಿ ಕೇಳಕ್ಕಿಲ್ಲ ಕಣ್ ಮಗ. ಅವೇ ನಾನು ಕಂಡೆ ಅವನು ಉಗ್ರ ನೋಡ್ಕೊಬಿಟ್ಟ ಕಣವ ನನ್ನ ಅಳಿಮಯ್ಯ. ಅವ ನಾನು ಕಂಡೆ ಉಗ್ರ ನೋಡ್ಕೊಂಡು ಹಂಗ ಆಡೋದು ಅವನು, ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಡು.
ಹಂಗಾದ್ರೆ ಅದದೆಯ ಇವನು ಮನೇಲಿ ಅಣ್ಣ ಅತ್ತೆ ಯಾವ್ದಾರು ಹೋಗಿ ವಿಚಾರಿಸ್ಕೊಂಡು ಬತ್ತಾ ಹೋಯ್ತಾ ಇದ್ರೆ ಅವನಿಗೂ ಬೆದರಿಕೆ ಹೆದರಿಕೆ ಅನ್ನೋದು ಇರ್ತದೆ. ಇವರು ಬುಟ್ಟಾಕ್ತಂಗೆ ಬುಟ್ಟಾಕಿದ್ರೆ ಸರಿಯಾದದ?
ಏನು ಮಾಡಿಯವ, ಮನೇಲಿ ನೆಮ್ಮದಿ ಅನ್ನೋದಿಲ್ಲ ಕಲ ನಮಗೆ. ನಿಜವಾಗ್ಲೂ ಭಾಳ ತೊಂದರೆ ಆಗ್ಬಿಟ್ಟದೆ ಕಣ್ ಮಗ.
ಆಯಿತು ಸುಮ್ಮನಿರಿ, ಬೇಜಾರು ಮಾಡ್ಕೋಬೇಡಿ. ಇನ್ನೇನು ಮಾಡಿರಿ? ಅಯ್ಯೋ ಇನ್ನೇನು ಮಾಡಂಗಿಲ್ಲ, ನೀವೇ ನೋಡ್ಕೊಳ್ಳಿ ಇರೋ ಗಂಟ ಇನ್ನೇನು ಮಾಡಿರಿ?
ಅಷ್ಟೇವ, ನಾವಿರೋ ಗಂಟ ಹೋಯ್ತಾ ಬರ್ತಾ ನೋಡ್ಕೊತೀವಿ, ಹೋಯ್ತಾ ಇರ್ತೀವಿ ಒಟ್ಟಿಗೆ. ನಿಮ್ಮ ಅಮ್ಮನೂ ಹೋಯ್ತಾಳೆ ವಾರದಲ್ಲಿ, ಅವಳೊಂದು ವಾರ ಹೋಯ್ತಾಳೆ, ಒಂದು ದಿವಸ ಇದ್ಬಿಟ್ಟು ಬಂದ್ಬಿಡ್ತಾಳೆ. ಒಟ್ಟಿಗೆ 15 ದಿವಸಕ್ಕೂ ಹೋಯ್ತಾನೆ ಇರ್ತೀವಿ ಕಣವ. ಎದ್ರಕ್ಕೆ ನಮಗೆ ಏನು ಮಾಡ್ಬಿಟ್ಟನು, ವಾರದಾಕಿ ನ್ಯಾತ ಹಾಕಿದ್ರು ಯಾರು ಅವ್ರ ಮನೆ ಹೋಗಿಲ್ಲ, ಭಾಳ ಡೇಂಜರ್ ನನ್ನ ಮಗ. ಎದ್ರಕ್ಕೆ ಏನು ಮಾಡಿ ಇಲ್ಲೂ ಕರ್ಕೊ ಬರಂಗಿಲ್ಲ, ಬರಕಿಲ್ಲ ಅಂತಾಳೆ. ಸತ್ರು ಅವನ ಕೈಲೇ ಸಾಯೋದಾಗ್ಲಿ, ನಾನು ಬರಕಿಲ್ಲ ಕಣಪ್ಪ, ನಾನು ಬಂದು ನಿನ್ಗೆ ತೊಂದರೆ ಕೊಡಕ್ಕಿಲ್ಲ ಅಂತಾಳೆ. ಅಯ್ಯೋ ಬವ್ವ, ಅವ್ನು ನೋಡ್ಕೊಳ್ಳೋರು ಸಿಕ್ಕಲ್ಲ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆನುವೆ. ನಾವು ಹೆಂಗಾರು ನಿನ್ನ ಸಾಕತ್ತೀವಿ ಬಾಲ, ನೀನು ಯತ್ನೆ ಮಾಡ್ಬೇಡ ಅಂತೀನಿ, ಕೇಳಕ್ಕಿಲ್ಲ ಕಣವ, ಭಾಳ ಬೇಜಾರು ಮಾಡ್ತಾಳೆ, ಬರಕಿಲ್ಲ ಕಣಪ್ಪ ಅಂತ ಹೇಳ್ತಾಳೆ.
ಅಯ್ಯೋ ಬುಡಿ ಅಯ್ಯೋ ಇನ್ನೇನು ಮಾಡಿರಿ, ಇಲ್ಲಿ ಕರ್ಕ ಬಂದು ಇರ್ಸ್ಕೊಂತ ನೀವೇನು ಮಾಡೋಕ್ಕಾಗದು ಪಾಪ.
ಅದಕ್ಕೆವ ಅನ್ನನೂ ಇಕ್ಬೋದು, ಅಣ್ಣಲು ಬರೋಕ್ಕಾಗದ ಹಂಗೆ ಅನ್ಕೊಂಡು ಏನೋ ಅವ್ರ ಹಣೆ ಬರದಲ್ಲಿ ಇದ್ದಿದ್ದ ಆಗ್ಲಿ ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಟಿವಿ ಕಣವ.
ಓ ಗೋವಿಂದಯ್ಯ.
ಏನು ಸಾವ್ಕಾರಿ ಕಾಣಕ್ಕಿಲ್ವಲ್ಲಪ್ಪ?
ಓ ನೀನೇ ಕುರಿದಾನ ಮಾಡ್ಕೊಂಡು ಸಾವುಕಾರಿ ಆಗಿದೆಯಾ, ನನಗೆ ಹೇಳ್ತಿದ್ಯಲ್ಲ, ಸೇರ್ ತಗೊಬಲ್ಲ ಅಲ್ಲಿ.
ಹಾಂ ತಂದೆ.
ಕಾಫಿ ಕುಡಿಯಯ್ಯ.
ಏ ಬೇಡ ಕಣವ, ಬೇಡ ಬೇಡ, ನೀನು ಹೇಳ್ತಿ ಕಾಯಿಸ್ತೀನಿ ಅಂತ ಓಡಾಡ್ತು ಪಾಪ. ಬೇಡ, ಕುಡಿಯೋಕಿಲ್ಲ, ಶುಗರ್ ಜಾಸ್ತಿ ಆಗ್ಬಿಟ್ಟದೆ. ಟೀ ಕಾಫಿ ಏನು ಕುಡಿಯೋಕಿಲ್ಲ ಕಣಪ್ಪ.
ಓ, ಇನ್ನೇನಯ್ಯ ಊಟನೇ ಮಾಡು.
ಇಲ್ಲ ಕತೆ, ಇದು ನಿನ್ ಕುಟೇನ ಒಂದು ವಿಷಯ ಮಾತಾಡ್ಬೇಕಾಗಿತ್ತು ಕಣ್ ಮಗ.
ಓ, ಹೇಳಯ್ಯ ಅದೇನು?
ಅದೇ ಕಣವ, ಏ ನಿನ್ ಮಗ ಪತ್ತೆನೇ ಇಲ್ವಲ್ಲ?
ಕೊಳ್ಳೆಗಾಲದಲ್ಲವನೇ?
ಏನ್ ಇಲ್ಲಿ ಕರ್ಕ ಬರೋ ಮಟ್ಟ ಇದ್ದದೋ ಇಲ್ಲ ಅಲ್ಲೇ ಬಿಟ್ಬಿಟ್ಟಿಯಪ್ಪ?
ಅಯ್ಯೋ ಅಲ್ಲೇ ಬಿಟ್ಟಿಯಯ್ಯ, ಕರ್ಕೊಬರ್ಬೇಕು. ಅವ ಏನು ಮಾಡಿ ಅವನಿಗೆ ಅಲ್ಲೇ ಅಡ್ಜಸ್ಟ್ ಆಗ್ಬಿಟ್ಟಾನೆ, ಏನು ಬರೋಕ್ಕೆ ಒಪ್ಪಲ್ಲ, ಬತ್ತಾನೆ ಹೋಯ್ತಾನೆ. ಒಟ್ಟಿಗೆ ಹಾಕಿ ಪರವಾಗಿಲ್ಲ. ಈಗ 25 ವರ್ಷದಿಂದನೂ ಅಲ್ಲೇ ಇಟ್ಕೊಂಡು ಅವ್ರನ್ನೇ ಒಪ್ಪ ಅನ್ಕೊಂಡವನು ಈಗ ಸಡನ್ನಾಗಿ ಹೊಂದ್ಕೋಬೇಕು ಅಂದರೆ ಅವನಿಗೂ ಕಷ್ಟ ಆಯ್ತದಲ್ವಯ್ಯ.
ಓ ನಿಜ ಕಣಪ್ಪ, ನಿಜ ನಿನ್ ಮಾತು ಸತ್ಯ. ಆಳ್ಗರಿದು ಹೋಗಿ ಅಂತ ಕೆಲಸ ಮಾಡ್ಕೊಬಿಡ್ತಾವೆ ಹೆಣ್ಣು ಪಪ್ಪತನು. ಏ ಹೊಟ್ಟೆ ಉರ್ದೋಯ್ತು ಹೋಗುವತ್ತಾಗೆ, ನಮ್ ಕಣ್ಣು ಮುಂದ್ಗಡೆ ಹಂಗ ಆಗೋಯ್ತಲ್ಲ, ಭಾಳ ಬೇಜಾರಾಗೋಯ್ತು.
ಏನು ಮಾಡಂಗಿದ್ದದು ಬಿಡತ್ತದ, ನಾನು ಏನು ಕಮ್ಮಿಯಾಗಿ ಸಾಕಿದ್ನ?
ಸಾಕಿದೆ ಬಿಡು ನೀನು ಪಾಪ, ಅದ್ರ ಬಗ್ಗೆ ಏನು ಮಾತಾಡಂಗಿಲ್ಲ.
ಇನ್ನೇನೇ ಸಮಾಚಾರ?
ಓ ಏ ಬಂದಿದ್ದ ವಿಷಯನೇ ಮರ್ಕೊಂಡು ಕುಂತೀನಿ. ಅದೇ ರಂಗಣ್ಣನ ಮಗಳು ಆ ಹೆಣ್ಣು ನೋಡಿದ್ಯಲ್ಲ?
ಹಾಂ ಹಾಂ.
ಒಬ್ಳೆ ಮಗಳು, ಒಂದು ಗಂಡ ಐತೆ ಅದೇ, ಅದನ್ನ ಬುಟ್ಟಾಕೋದ್ರ ಲೆಕ್ಕ ಇಲ್ಲ. ಹೆಣ್ಣು ಮಾತ್ರವ ಅಪ್ರಂಜಿ ಹಂಗದೆ, ಒಳ್ಳೆ ಬುದ್ಧಿ ಕಲ್ತದೆ, ಗುಣಮನಾಗೂ ಅದೇ. ನಿನ್ನ ಮಗನಿಗೆ ಮಾಡ್ಕೊಂಡು ನೋಡು, ಮಾತ್ರ ನೋಡಕ್ಕೆ ಭಾಳ ಚೆನ್ನಾಗದೆ.
ಹಂಗಲ್ಲ ಕಣಯ್ಯ, ನೋಡಕ್ಕೆ ಹೆಂಗಾರೆ ಅಲ್ಲಿ ನೋಡೋಕ್ಕಿಂತವ ಇವತ್ತಿನ ಕಾಲದ ಗುಣಮನ ಇರಬೇಕು.
ಏ ಗುಣ್ಮನವಾಗ ಅದೇ ಬಿಡು, ಅದ್ರ ಬಗ್ಗೆ ಎರಡು ಅನುಮಾನವೇ ಇಲ್ಲ. ಭಾಳ ತಲೆ ತಗ್ಸೋರು ಎತ್ತಕ್ಕಿಲ್ಲ ಅಂತ ಹೆಣ್ಣು, ಭಾಳ ಒಳ್ಳೆ ಹೆಣ್ಣು. ಅವನು ಭಾಳ ಚೆನ್ನಾಗಿ ಸೋಕ್ಯಾಕ ಸಾಕವನೇ. ಅದಕ್ಕೆ ನಾನು ಕುತ್ಕೊಂಡು ಮಾತಾಡ್ಬೇಕಾದ್ರೆ ನನಗೆ ಎಲ್ಲರೇ ಗೊತ್ತಿರೋ ಜಾಗಕ್ಕೆ ಮಾಡಬೇಕು, ಇವತ್ತಿನ ಕಾಲದಲ್ಲಿ ಸರಿಯಿಲ್ಲ, ಗೊತ್ತಿಲ್ಲ ಜಾಗಕ್ಕೆ ದೂರ ಕೊಟ್ಬಿಟ್ಟು ಕಣ್ಣು ಬಾಯಿ ಬಿಡೋಕ್ಕಾಯ್ಕಿಲ್ಲ ಕಣಯ್ಯ ಅಂತ ನನ್ನ ಕೂಟ ಗಂದ ನೆನೆ ದಿವಸ. ನಾನು ಹಂಗಂದೆ, ಆದ್ನ ಇದನ್ನ ಮಾಡಿಯಾ ಹೆಂಗೆ ಅಂತ. ಅವ್ನು ನೋಡಿ ಕೇಳಿ ನೋಡಯ್ಯ, ಮಾಡ್ಕೊಂಡ್ರೆ ಮಾಡ್ತೀವಿ ಅಂತ ಅಂದರು. ಅದಕ್ಕೆ ಏನೋ ಒಂದು ಒಳ್ಳೇದಾಗಲಿ ಇವತ್ತು ಕಲ್ಯಾಣ ಆಲಿ ಅಂದ್ಬಿಟ್ಟು ಕೇಳ್ತೀನಿ ಅಪ್ಪ. ತಿರ್ಗಾಡ್ಕೊಂಡು ನಮ್ಮ ರಾಜನ್ ಕೂಟ್ ನಾನು ಮಾತಾಡ್ತೀನಿ, ನೋಡೋದ ಕೇಳ್ತೀನಿ, ಮಾಡ್ಕೊತೀವಿ ಅಂದ್ರೆ ಬೇಕಾದ್ರೆ ನಿನ್ಗೆ ಹೇಳ್ತೀವಿ ಅಂದ್ಬಿಟ್ಟು ಬಂದೆ. ಹೆಂಗೆ ಹೇಳಪ್ಪ ನಿಮ್ಮದು?
ಅದೇ ಈಗ ಅವನು ಕೊಳ್ಳೆಗಾಲ್ತದ ಅವನೇ ನೋಡೋದು, ಅವನು ಒಂದು ಮಾತು ಕೇಳ್ತೀನಿ. ಕಣ್ಣು ಇಡ್ತು ಹೋಗಿ ಮಾತಾಡ್ಕೊಂಡೆ ಬರ್ತೀವಿ. ಈಗ ನಮ್ಮ ಅವ್ವನ ಕೇಳಬೇಕು, ನನ್ನ ಹೆಡ್ತಿ ಕೇಳಬೇಕು. ಉಣಿಸ್ಕೊಂಡು ನಾವು ಮನೇಲಿ ಮಾತಾಡಿ ಆಮೇಲೆ ಅಲ್ಲಿಗೆ ಹೋಗಿ ಅವ್ನು ಕೊಟ್ಟು ಮಾತಾಡ್ಕೊಂಡು ನಾವು ಯಾವ್ದಕ್ಕೂ ನಾವು ಹೇಳ್ತೀವಿ ನಿಮಗೆ, ಸರಿಯಯ್ಯ?
ನೋಡಪ್ಪ, ಹುಡುಗಿ ಮಾತ್ರವ ಭಾಳ ಒಳ್ಳೆ ಹುಡುಗಿ.
ಹಾಂ ನೋಡಿವ್ನಿ ಪಾಪ ಹುಡುಗಿದ್ರ ಬಗ್ಗೆ ನಾನು ಯಾವತ್ತೂ ಎಲ್ಲೂ ಕೇಳಿಲ್ಲ. ವೆಣ್ಣನ ಬಗ್ಗೆ ಹಂಗೆ ಹಿಂಗೆ ಅಂತ ಏನು ಕೇಳಿಲ್ಲ. ನೋಡದ ಈಗ ನೀವು ತೋರಾಗ್ತಾಯಿದ್ದೀರಿ ಅಂದ್ರೆ ನಿಮ್ಗೆ ಗೊತ್ತಿಲ್ವಾ?
ಅದಕ್ಕೆ ಕಣಪ್ಪ, ಪಾಪ ಏನೋ ಒಳ್ಳೆ ಮಕ್ಕಳು ಒಳ್ಳೆ ತಗ ಸೇರ್ಕೊಳ್ಳಿ ಅನ್ಕೊಂಡು ಹಂಗೆ ಆಸೆ ಮಾಡಿದೆ. ಒಂದೂರಲ್ಲಿ ಅಚ್ಚುಕಟ್ಟಾಗಿ ಎತ್ತಾಗಿ ಹೆಂಗೋ ಇತ್ಕೊಂಡು ಹೋಗ್ಲಿ ಅನ್ನೋದೊಂದು ಆಸೆ ಅಷ್ಟೇ ಕಣಪ್ಪ.
ಆಯಿತು ನೋಡ್ದ, ನಾನು ಇರ್ತಿಕ ನಮ್ಮ ಅವ್ವನ ಕೈಲಿ ಮಾತಾಡ್ಕೊಂಡು ಹೋಗಿ ಕೊಳ್ಳೆಗಾಲಕ್ಕೆ ಹೋಗಿ ಅವ್ನು ಕೊಟ್ಟು ಒಂದು ಮಾತು ಡೈರೆಕ್ಟಾಗಿ ಫೋನು ಪಾನಲ್ಲಿ ಮಾತಾಡಿದ್ರೆ ಇವೆಲ್ಲ ಸರಿ ಬರೋಕಿಲ್ಲ. ಹೋಗಿ ನೇರವಾಗಿ ಮಾತಾಡ್ಕೊ ಬರ್ತೀನಿ ನಾನು.
ಹಾಂ, ಫೋನು ಗೀನಲ್ಲಿ ಬೇಡ, ನ್ಯಾರವಾಗಿ ಹೋಗಿ ಮಾತಾಡ್ಕೊಂಡು ಬಾ. ಯಾವ್ದಕ್ಕೂ ವಿಷಯ ಹೇಳಪ್ಪ, ನಂಗೆ ತಿಳಿಸಪ್ಪ.
ಸರಿ ಹೋಗ್ಬಿಟ್ಟು ನಾನು ಬಂದಮೇಲೆ ಯಾವ್ದಕ್ಕೂ ನಿಂಗೆ ಹೇಳ್ತೀನಿ ಬಿಡು. ಊಟ ಮಾಡು.
ಏ ಬೇಡ ಕಣಪ್ಪ, ಊಟ ಮಾಡ್ಕೊಂಡೆ ಬಂದೆ, ದನ ಬಿಟ್ಕೊಂಡು ಹೋಗ್ಬೇಕು ಅಲ್ತಕ್ಕೆ.
ಸರಿ ಮತ್ತೆ ನಾನು ಯಾವ್ದಕ್ಕೂ ಹೇಳ್ತೀನಿ ಬಿಡು.
ಸರಿ ಕಣಪ್ಪ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.